ಅಭಿವೃದ್ಧಿ ಆಗಿದೆ ಅನ್ನುವಂಥದ್ದನ್ನು ಸರ್ಕಾರಿಗೆ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಮಾಡಿ ನೋಡ್ತಾ ಇದೆ. ಸೊ ಅದರಿಂದ ಏನ್ ಇಂಪ್ರೂವ್ ಮಾಡ್ಬೇಕು, ಯಾವ ಭಾಗದಲ್ಲಿ ಆಗ್ತಾ ಇಲ್ಲ, ಯಾವ ಭಾಗಕ್ಕೆ ಒತ್ತು ಕೊಡಬೇಕು ಅನ್ನುವಂಥದ್ದನ್ನ ಚರ್ಚೆ ಆಗ್ತದೆ. ಹಾಗಾಗಿ ಮಿನಿಮಮ್ ನಿಮ್ಮ ಪಂಚಾಯತಿಯಲ್ಲಿ, ಅದಕ್ಕೆ ಸರ್ ಹೇಳಿದೆ ನಾನು, ನಾವು ಯಾಕೆ ಲೇಟ್ ಮಿನಿಮಮ್ ಕುಡಿಲ್ಲ ಕುಡಿಲ್ಲ, ಮಿನಿಮಮ್ ಒಂದು 200ರಿಂದ 250 ಪಾಲಕರ ಕೊಡ್ಬೇಕು. ಇಲ್ಲಿ ಮಕ್ಕಳ ಸಂಖ್ಯೆ 250 ಮೇಲೆ ಇದಾರೆ, 200 ಮಿನಿಮಮ್ 100 ಕೊಡ್ಬೇಕು, ಮಿನಿಮಮ್ 50%. ಅಂದ್ರೆ ನಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಶಾಲೆಯಲ್ಲಿ ಟೀಚರ್ ಏನ್ ಕಲಿಸ್ತಾ ಇದ್ದಾರೆ ಅಥವಾ ಏನ್ ಕೊರತೆ ಇದೆ ಅನ್ನೋದನ್ನ, ಅಥವಾ ಶಾಲೆಯಲ್ಲಿ ನಾವು ಯಾವ ತರ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದನ್ನ ಪಾಲಕರ ಮತ್ತೆ ಈ ಅಧಿಕಾರಿಗಳು, SDMC ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಎಲ್ಲರ ಜೊತೆ ನಾವು ಚರ್ಚೆ ಮಾಡಿದಾಗ, ಎಲ್ಲರ ಕುಂತು ಚರ್ಚೆ ಮಾಡಿದಾಗ ಅದಕ್ಕೊಂದು ರೂಪುರೇಷೆಯನ್ನು ಕೊಡ್ಲಿಕ್ಕೆ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ಇದೊಂದು ಸಾಮಾಜಿಕ ಪರಿಶೋಧನೆ ಮಾಡ್ತಾರೆ. ಸುಮಾರು 2 ದಿವಸದಿಂದ ಇವರು ಬಂದು ವಿಸಿಟ್ ಮಾಡಿ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ. ಎಲ್ಲ ತಗೊಂಡಿದ್ದಾರೆ ಸರ್, ಏನ್ರಿ ಬಂದಿದಲ್ಲ ಸರ್? ಸೊ ಎಲ್ಲ ತಗೊಂಡಿದ್ದಾರೆ. ಸೊ ನಮಗೆ ತಾಲೂಕು ಮಟ್ಟದ ಒಬ್ಬ ಅಧಿಕಾರಿ ಎದಕ್ಕೆ ಹಾಕ್ತಾರೆ ಅಂದ್ರೆ, ಈ ಒಂದು ಸಾಮಾಜಿಕ ಪರಿಶೀಲನೆ ನಡೀತಾ ಇಲ್ಲೋ ಅನ್ನುವಂಥದ್ದು. ಮತ್ತೆ ಸುಮ್ಮನೆ ಹೋಗಿ ಕುಂತು ಅಲ್ಲಿ ಹೆಡ್ ಮಾಸ್ಟರ್ ಕಡೆ ಕುಂತು ಏನಿದೆ ಏನಿದೆ ಬರ್ಕೊಂಡು ಹೋಗಿ ವರದಿ ಸಲ್ಲಿಸುವುದಲ್ಲ. ನಡೀತಾ ಇದೋ ಇಲ್ಲವೋ, ಯಾವ ತರ ನಡೀತಾ ಇದೆ ಅನ್ನುವಂಥದ್ದು ನಮ್ಮ ನೋಡ್ಲಿಕ್ಕೆ ಮಾತ್ರ ಹಾಕಿರ್ತಾರೆ. ಸೊ ಹಾಗಾಗಿ ಇದನ್ನೆಲ್ಲ ಸಿದ್ಧಪಡಿಸಿ ವರದಿಯನ್ನು ನಾವು ಮೇಲೆ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಇಲ್ಲಿವರೆಗೆ ಹೇಳಿದ್ರೆ ನಿಮ್ಮ ಶಾಲೆಯಲ್ಲಿ, ಯಾಕಂದ್ರೆ ಇತ್ತಿತ್ತಲಾಗಿ ನಾವು ನೋಡ್ತಾ ಇದ್ದೀನಿ ಸುಮಾರು 15-20 ವರ್ಷ ಕಡೆ ನಾವು ಮೊದಲು ಅಭಿವೃದ್ಧಿ ಅಂದ್ರೆ ನಮ್ಮ ಊರಲ್ಲಿ ಒಂದು ಕೆರೆ ಆಗಬೇಕು, ಒಂದು ರೋಡ್ ಆಗಬೇಕು, ನಮ್ಮ ಶಾಲೆ ಅಭಿವೃದ್ಧಿ ಆಗಬೇಕು, ಶಾಲೆ ಮಕ್ಕಳಿಗೆ ಚೆನ್ನಾಗಿ ಗ್ರೌಂಡ್ ಇರಬೇಕು ಅನ್ನುವಂಥದ್ದನ್ನ ಒಂದು ಯೋಚನೆ ಮಾಡ್ತಾ ಇದ್ವಿ. ಬಟ್ ಈಗೆಲ್ಲ ಏನಾಗ್ತದೆ, ನನಗೇನ್ ಕೊಟ್ಟಿದೆ ಸರ್ಕಾರ, ನನ್ನ ಕುಟುಂಬಕ್ಕೆ ಏನ್ ಕೊಟ್ಟಿದೆ ಅನ್ನುವಂಥ ಭಾವನೆ ಜನರಲ್ಲಿ ಬಂದಿದೆ. ಹೌದಲ್ರಿ? ನಾನು ನೋಡ್ತಾ ಇದ್ದಂಗೆ ನೀವು ರೋಡ್ ಮಾಡಿದ್ರೆ ಏನಪ್ಪಾ ನನಗೇನ್ ಕೊಟ್ಟಿದೆ ಅನ್ನೋ ಮಟ್ಟಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಗ್ಯಾರಂಟಿ ಸ್ಕೀಮ್ ಬಂದಿದ್ದು, ನಿಮಗೇನ್ ಕೊಟ್ಟಿದೆ ನನಗೇನ್ ಕೊಟ್ಟಿದೆ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಊರು ಉದ್ಧಾರ ಆಗಬೇಕು, ನಮ್ಮ ಶಾಲೆ ಉದ್ಧಾರ ಆಗಬೇಕು, ನಮ್ಮ ಊರಲ್ಲಿ ನಮ್ಮ ಏನು ದೇವಸ್ಥಾನ ಇರ್ಬೋದು ಅಂಥವು ಯಾವ ನಾವು ಉದ್ಧಾರ ಮಾಡ್ಬೇಕು ಅನ್ನುವಂಥ ಚಿಂತೆ ಮಾಡ್ತಾ ಇದ್ದೀವಿ ಮೊದಲು. ಈಗ ಆ ಥರ ಇಲ್ಲ. ಸೊ ಹಾಗೆ ನನಗೇನು ಕೊಟ್ಟಿದೆ ಅನ್ನುವಂಥದ್ದು ವೈಯಕ್ತಿಕವಾಗಿ ಲಾಭಗಳನ್ನ ಸಾಕಷ್ಟು ಜನರ ಕೇಳ್ತಾ ಇರೋದ್ರಿಂದ ಸರ್ಕಾರಿ ನನಗನ್ನಿಸ್ತದೆ ವೈಯಕ್ತಿಕ ಗ್ಯಾರಂಟಿ ಸ್ಕೀಮ್ಗಳು ಬಂದಿದೆ, ವೈಯಕ್ತಿಕ ಹೋಗ್ತಾ ಇದೆ, ಮಹಿಳೆಯರು ಹೋಗ್ತಾ ಇದೆ, ವೈಯಕ್ತಿಕ ಹೋಗ್ತಾ ಇದೆ. ಸೊ ಹಾಗಾಗಿ ಶಾಲೆಗಳ ಅಭಿವೃದ್ಧಿ ಯಾವ ತರ ಆಗಬೇಕು, ಪಂಚಾಯತ್ ಮಟ್ಟದಲ್ಲಿ ಏನೇನಾಗಬೇಕು, ಕೆಲಸ ಕಾರ್ಯಗಳ ಪಂಚಾಯತಲ್ಲಿ ಸಾಕಷ್ಟು ಅನುದಾನ ಬರ್ತಾ ಇರ್ತದೆ. ಸೊ ಪಾಲಕರ ಅಭಿಪ್ರಾಯ ಏನು, ಅಥವಾ SDMC ಅಧ್ಯಕ್ಷರು ಅವರು ಸಭೆ ಮಾಡ್ತಾ ಇರ್ತಾರೆ, ಅವರು ನಿರಂತರವಾಗಿ ಸಭೆ ಮಾಡ್ತಾ ಇದ್ದಾರೆ, ಏನು ಒಂದು ಅಭಿವೃದ್ಧಿಯ ಯೋಜನೆಗಳನ್ನು ರೂಪಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ಲ ಸಾರ್ವಜನಿಕರಿಗೆ, ಮಕ್ಕಳ ಪಾಲಕರಿಗೆ ಗೊತ್ತಾಗಲಿ ಅನ್ನೋ ದೃಷ್ಟಿಯಲ್ಲಿ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿವರೆಗೆ ಹೇಳಿದ್ರು ಅವರು, ಒಂದು ಧನಾತ್ಮಕ ಅಂದ್ರೆ ಒಳ್ಳೆಯ ಅಂಶಗಳು ಈ ಶಾಲೆಯಲ್ಲಿ ಮಾಡಿದ್ದಾನೆ, ಇನ್ನು ಒಳ್ಳೆ ಚೆನ್ನಾಗಿ ಹೇಳಿದ್ರು, ಒಳ್ಳೆಯ ಅಂಶಗಳು ಇದಾವೆ. ಯಾಕಂದ್ರೆ.
ನಾವು ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಇರ್ಬೋದು, ಬೇರೆ ಬೇರೆ ಯಾವುದೇ ಹುದ್ದೆಗಳಲ್ಲಿ ಅಧಿಕಾರಿಗಳು ಬರ್ಬೇಕಂದ್ರೆ ಸಾಕಷ್ಟು ಪರಿಶ್ರಮ ಪಟ್ಟು ಆಯ್ಕೆಯಾಗಿ ಬಂದಿರ್ತಾರೆ. ಒಳ್ಳೆ ಒಳ್ಳೆ ಗೋಲ್ಡ್ ಮೆಡಲಿಸ್ಟು, ಒಳ್ಳೆ ಒಳ್ಳೆ ರ್ಯಾಂಕ್ ಇದ್ದವರು ಇಲ್ಲಿ ಬಂದಿರ್ತಾರೆ. ಅವ್ರು ಇಲ್ಲ ಅಂದ್ರೆ ಮತ್ತೆ ಅಲ್ಲೇ ಹೋಗಿರ್ತಾರೆ. ಅಂತ ಒಂದು ಒಳ್ಳೆ ಶಿಕ್ಷಕರು ಬಂದಾಗ ಅವರನ್ನ ನಾವು ಯಾವ ಥರ ಉಪಯೋಗ ಮಾಡ್ಬೇಕನ್ನುವಂಥದ್ದನ್ನು ನಾವು SDMCಯಲ್ಲಿ ಪಾಲಕರ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಾಗ ಒಂದು ಸ್ವಲ್ಪ ಇದಾಗ್ತದೆ, ಅವ್ರಿಗೆ ಒಂದು ಹುರುಪು ಬರ್ತದೆ ಕೆಲಸ ಮಾಡಲಿಕ್ಕೆ. ಇಲ್ಲ ಅಂತಂದ್ರೆ ಏನಾಗ್ತದೆ, ನಾವು ಕೇಳ್ತಾ ಇಲ್ಲ, ನೀವು SDMC ಬರ್ತಾ ಇಲ್ಲ, ಪಾಲಕರು ಮಕ್ಕಳು ಬರ್ತಾ ಇಲ್ಲ, ಪಾಲಕರು ಬರ್ತಾ ಇಲ್ಲ ಅಂದ್ರೆ ಅವ್ರು ಹೇಳಿದ್ದೆ ಕರೆ ಆಗ್ತದೆ, ಸುಮ್ಮನೆ ಹೇಳ್ತಾರೆ. ಅವರು ಎಷ್ಟೋ ಸಲ ಏನಾಗ್ತದೆ, ಡ್ಯೂಟಿ ಸಲುವಾಗಿ ಮಾಡಿ ಹೋಗ್ಬಿಡ್ತಾರೆ. ಸೊ ಆ ಥರ ಆಗ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇದನ್ನ ಆಗ್ತದೆ. ಅಂದ್ರೆ ಮಕ್ಕಳ, ಪಾಲಕರು, ಶಿಕ್ಷಕರ ಜೊತೆ ಒಂದು ಸಂಬಂಧ ಯಾವ ಥರ ಒಳ್ಳೆ ಎಲ್ಲ ಬಂದಿದೆ. ಅದರ ಜೊತೆ ಋಣಾತ್ಮಕ ಹೇಳಿದ್ರು, ಇಲ್ಲಿ ಯಾವ ಕೆಲಸಗಳಾಗಬೇಕು, ಯಾವುದನ್ನ ಇನ್ನೂ ಕೂಡ ಇಂಪ್ರೂವ್ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸೊ ಅದು ಒಟ್ಟಾರೆಯಾಗಿ ನಿಮ್ಮಲ್ಲಿ ಏನಾದ್ರು ಚರ್ಚೆ ಇದ್ರೆ ಈಗ ಇಲ್ಲಿ ಮಾಡಿದ್ರೆ ಅದನ್ನ ಅವರು ಬರ್ಕೋತಾರೆ. ಸೊ ಏನಾಗಬೇಕು ಅಥವಾ ಇದರಲ್ಲಿ ಇತ್ತಂದ್ರೆ ಬಿಡ್ತಾರೆ, ಇಲ್ಲದೇ ಇದ್ರೆ ಒಂದು ಚರ್ಚೆ ಮಾಡಿ, ಅಥವಾ ಇಂಥದ್ದಾಗಬೇಕು, ಇಂಥ ಮಕ್ಕಳಲ್ಲಿ ಇಂಥದ್ದಾಗಬೇಕು, ಅಥವಾ ಟೀಚರ್ ಇರ್ಬೋದು, ಅಥವಾ ಗ್ರೌಂಡ್ ಇರ್ಬೋದು, ಬೇರೆ ಬೇರೆ ಕಟ್ಟಡ ಇರ್ಬೋದು, ಅಥವಾ ನೀವು ಹೇಳಿದ್ರಲ್ಲಿ ಲೈಬ್ರರಿ ಪುಸ್ತಕ ಇದೆ ಬಟ್ ಕಟ್ಟಡ ಇಲ್ಲ. ಸೊ ಆ ಥರ ಬೇರೆ ಏನಾದ್ರು ಇನ್ನೂ ಕೂಡ ಈ ಶಾಲೆ ಒಂದು ಅಭಿವೃದ್ಧಿ ಆಗಲಿಕ್ಕೆ ನಿಮ್ಮ ಸಲಹೆ ಸೂಚನೆಗಳನ್ನ ನಿಮಗೆ ಕೊಡಬಹುದು. ಅಥವಾ ನಿಮ್ಮ ಮಕ್ಕಳ ಪಾಲಕರಿದ್ರೆ ನಿಮ್ಮ ವೈಯಕ್ತಿಕ, ನಾವು ಬಹಳಷ್ಟು ಶಾಲೆಗಳಿಗೆ ನನಗೆ ಬಹಳಷ್ಟು ಹಾಕಿದ್ದಾರೆ, ನಾನು ಹೋಗ್ತಾ ಇರ್ತೀನಿ. ಒಂದು ಪ್ರಶ್ನೆಗೆ.